ಹಲವಾರು ವಿಷಯಗಳನ್ನ ಇಟ್ಕೊಂಡು ಪ್ರತಿಭಟನೆ ಪಕ್ಷ ಮಾಡಿದೆ. ಒಂದು, ಹಳ್ಳಿಗಾಡಿನಲ್ಲಿ ಸಮರ್ಪಕವಾಗಿ ವಿದ್ಯುತ್ತನ್ನು ಕೊಡ್ತಾ ಇಲ್ಲ. ಹಿಂದೊಮ್ಮೆ ನಾನು, ಮಲ್ಲಿಕಾರ್ಜುನ್ ಹಕ್ರೆ ಅವರು, ರಾಘವೇಂದ್ರ ಅವರೆಲ್ಲ ಒಂದು ಮೀಟಿಂಗ್ ಅಲ್ಲಿ, ರಾಜ್ಯ ಮಟ್ಟದ ಮೀಟಿಂಗ್, ಮೆಸ್ಕಾಂ ಇಲಾಖೆಯವರು ಹೇಳಿದ್ರು, ಕೆಪಿಸಿ ಹೇಳಿದ್ರು, ಈ ರಾಜ್ಯದಲ್ಲಿ ಹಗಲು ಹೊತ್ತಿನಲ್ಲಿ ಎಷ್ಟು ಬೇಕಾದ್ರೂ ನಮ್ಮ ಹತ್ರ ವಿದ್ಯುತ್ ಇದೆ, ರಾತ್ರಿ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಈಗ ಹಗಲೊತ್ತು ಎಷ್ಟು ಬೇಕಾದ್ರೂ ಇದೆ, ಅದು ಇಟ್ಕೊಳ್ಳೋಕೆ ಜಾಗ ಇಲ್ಲ, ಇಟ್ಕೊಳ್ಳೋ ವ್ಯವಸ್ಥೆ ಇಲ್ಲ ಈ ದೇಶದಾಗ ಇನ್ನೂ ಅಂತ ಹೇಳಿದ್ರು. ಹಾಗಾದ್ರೆ ಹಗಲೊತ್ತು ರೈತರಿಗೆ ಕೊಡ್ಲಿಕ್ಕೆ ಏನ್ ತೊಂದರೆ ಆಗಿದೆ? ಹಕ್ರೆ ಅವರೇ, ಪಂಪ್ ಸ್ಟೋರೇಜ್ ಯೋಜನೆ, ಜಗದೀಶ್ ಅವರು ಇದ್ರು, ವಿದ್ಯುತ್ ಇದೆ ಅಂತ ಹೇಳಿದ್ದಾರೆ ನಿಮಗೆ, PPT ಮಾಡಿ ತೋರಿಸಿದ್ರು, ಯಾಕೆ ಕೊಡ್ತಾ ಇಲ್ಲ? ಅಸಮರ್ಪಕ ವಿದ್ಯುತ್ ಹೊಸನಗರ ಸಾಗರದಲ್ಲಿ ಮಾತ್ರ ಇದೆ, ಸೊರಬದಿಂದ ಬಂದಿಲ್ಲ ಅಲ್ಲಿದೆ, ಇಲ್ಲಿ ಯಾಕೆ ಇಲ್ಲ? ಇಲ್ಲಿಯ ಶಾಸಕರು ಏನ್ ಮಾಡ್ತಿದ್ದಾರೆ? ಏನೇನು ಏನೇನು ಉದ್ದುದ್ದ ಭಾಷಣ ಮಾಡ್ತಾರೆ, ಪಂಪ್ ಸ್ಟೋರೇಜ್ ನಂಗೆ ಬೇಕೇ ಬೇಕು, ಪಂಪಿಗೆ ಪಂಪಿಗೆ ಅಂತಾರೆ, ಉತ್ತರ ಇಲ್ಲ. ಅದಕ್ಕಾಗಿ ಈ ಪ್ರತಿಭಟನೆ. ಇನ್ಸೂರೆನ್ಸ್ ಅಮೌಂಟ್ ಹಣ ಬಂದಿಲ್ಲ ರೈತರಿಗೆ, ಯಾಕೆ ಬಂದಿಲ್ಲ? ರೈನ್ ಗೇಜ್ ಮಿಷನ್ ಕೆಟ್ಟು ಹೋಗಿದ್ದಾವೆ, ಒಂದು ಕೆಲಸನೇ ಮಾಡಿಲ್ಲ, ಅದಕ್ಕಾಗಿ ಹಣ ಕೊಟ್ಟಿಲ್ಲ ಅಂತ ಕಂಪನಿಯವರು ಹೇಳಿದ್ರು. ದೊಡ್ಡ ಗಲಾಟೆ ಆಯ್ತು. ಹಕ್ರೆ ಮಲ್ಲಿಕಾರ್ಜುನ್ ಇದ್ರು, MP meeting ಮಾಡಿದ್ರು. ಯಾಕೆ ರೈನ್ ಗೇಜಿಂಗ್ ಮಿಷನ್ ಕೆಟ್ಟೋಗಿದಾವೆ? 3 ವರ್ಷದಿಂದ ಶಾಸಕರಿಗೆ ಗಮನಕ್ಕೆ ಯಾಕೆ ಬರಲಿಲ್ಲ? ಯಾಕೆ KDP ಸಭೆ ಮಾಡಲಿಲ್ವ ನೀವು? ಪ್ರತಿ ತಿಂಗಳಿಗೊಮ್ಮೆ KDP ನಡೀತದೆ, ಪ್ರತಿ 3 ತಿಂಗಳಿಗೊಮ್ಮೆ ಶಾಸಕರ ನೇತೃತ್ವದಲ್ಲಿ KDP ಸಭೆ ನಡೀತದೆ, 3 ತಿಂಗಳಿಗೊಮ್ಮೆ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ KDP ಸಭೆ ನಡೀತದೆ. ಅಲ್ಲಿ ಎರಡನೇ ವಿಷಯ ಮಳೆ ಗೇಜಿಂಗ್, ರೈನ್ ಗೇಜಿಂಗ್ ಮಿಷನ್ದು. ಒಂದು, ನಾನು ಹಕ್ರೆ ಮಲ್ಲಿಕಾರ್ಜುನ ಅವರೆಲ್ಲ ಮತ್ತು ಚನ್ನಿ ಅವರು KDP ಮೀಟಿಂಗಲ್ಲಿ ಭಾಗವಹಿಸಿದ್ದೀವಿ. ಇವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ ನೀವು ವಿರೋಧ ಪಕ್ಷ, ನಾನು ಆಡಳಿತ ಪಕ್ಷ. ಈ ರ್ಯಾಬಿಪರ್ ಇದೆಯಾ? ಹುಚ್ಚುನಾಯಿ ಕಚ್ಚಿದ ಔಷಧಿ ಇದೆಯಾ? ಮೊದಲನೇ ಪ್ರಶ್ನೆ ಕೇಳ್ತೇವೆ. ಎರಡನೇದು, ಆಂಟಿ ವೆನಮ್, ಸ್ನೇಕ್ ವೆನಮ್ ಇದೆಯಾ? ಹಾವು ಕಚ್ಚಿದಕ್ಕೆ ಔಷಧಿ ಇದೆಯಾ ಕೇಳ್ತೇವೆ. ಮೂರನೇದು, ಮಳೆ ಎಷ್ಟಾಗಿದೆ, ವಾಡಿಕೆ ಮಳೆ ಆಗಿದೆಯಾ ಅಂತ KDP ಸಭೆಯಲ್ಲಿ ಕೇಳ್ತೇವೆ. ಯಾಕೆ ಅವ್ರು ಹೇಳ್ತಾರೆ ಅಧಿಕಾರಿಗಳು ಮಳೆ ಎಷ್ಟಾಗಿದೆ ಇಷ್ಟಾಗಿದೆ ಅಂತ. ಈ ಪ್ರಶ್ನೆ ಕೇಳಲಿಲ್ವಾ ನೀವು? ಕೇಳಿದ್ರೆ ಮಳೆ ಎಷ್ಟಾಗಿದೆ ಯಾವ್ಯಾವ ಊರಲ್ಲಿ ಅಂತ ಹೇಳಲಿಕ್ಕೆ ರೈನ್ ಗೇಜಿಂಗ್ ಮಿಷನ್ ಪ್ರತಿ ಪಂಚಾಯತಿಲಿದೆ.
ಅದನ್ನು ನೋಡಿ ಹೇಳಬೇಕಾಗಿತ್ತು. 3 ವರ್ಷ ಈ ಶಾಸಕರು ಕೇಳೇ ಇಲ್ಲ. ಇವ್ರದ್ದು ಆ ದುಡ್ಡು ಏನಾಯ್ತು, ಈ ದುಡ್ಡು ಏನಾಯ್ತು, ನೀ ಎದ್ ನಿಲ್ಲು, ಎದ್ ನಿಲ್ಲು, ನೀ ಸರಿ ಇಲ್ಲ, ನೀನು ಸಸ್ಪೆಂಡ್ ಮಾಡ, ಏಯ್ ಪ್ರಕಾರ ಸಸ್ಪೆಂಡ್ ಮಾಡು. ಯಾರಿಗೆ ದುಡ್ಡು ಬರ ಅಂತದಕ್ಕೆ ಎಷ್ಟು ಜನ ಸಸ್ಪೆಂಡ್ ಮಾಡಿದ್ದೀರಿ? ಎಷ್ಟು ಸಭೆಯಲ್ಲಿ KDP suspend ಮಾಡಿ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀರಿ? ಸಸ್ಪೆಂಡ್ ಮಾಡಿ ಅಂತ ಹೇಳೋದು, ಆಮೇಲೆ ಹಿಂದ್ಗಡೆಯಿಂದ ಕರ್ಸ್ಕೊಳ್ಳೋದು, ಇದು ವ್ಯವಸ್ಥೆ. ರೈನ್ ಗೇಜಿಂಗ್ ಮಿಷನ್ ಕೆಟ್ಟು ಹೋಗಿದಾವೆ ಇಲ್ಲ, ಎಷ್ಟು ಸರಿ ಇದಾವೆ, ಯಾಕೆ ಸರಿ ಇಲ್ಲ, ಕೂಡಲೇ DCಗೆ ಫೋನ್ ಮಾಡಬೇಕು, ಬೆಂಗಳೂರು ಆಫೀಸಿಗೆ ಫೋನ್ ಮಾಡಬೇಕು. ಮಾಡಿದ್ರೆ ಈ ಶಾಸಕರು ಬೆಳೆ ವಿಮೆ ಬರ್ತಿತ್ತು. ಗೊತ್ತಿರಲಿ ನಿಮಗೆ, ಇಲ್ಲೆಲ್ಲ ವಿದ್ಯಾವಂತರೇ ಸೇರಿದ್ದೀರಿ, ಇವತ್ತು ತಿಳುವಳಿಕೆಯವರು ಸೇರಿದ್ದೀರಿ. ಅದಕ್ಕಾಗಿ ಈ ಸ್ಟ್ರೈಕು. ಬಗರ್ಕುಂ ಬಿಡಿಸುವಂಥದ್ದು ಹೇಳ್ತೀರಿ, ನಾನು ಬಿಡಿಸೋದಿಲ್ಲ. BJP ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ, ನಾನು ಶಾಸಕನಾಗಿದ್ದಾಗ, ವಿರೋಧ ಪಕ್ಷದಲ್ಲಿದ್ವಿ ನಾವು ಇಲ್ಲಿ ಹಲವು ಜನ, ರತ್ನಾಕರ್ ಅವರು, ನಮ್ಮ ಹಕ್ರೆ ಅವರು. ಕೊಡಿಸಿದೀವ ಸರ್ ಹೇಳಿ ಬಿಡಿ ಅಂತ ಒಬ್ಬ ಒಂದು ಗುಂಟೆ ಜಮೀನು ಬಿಡಿಸಿದೀವ ಹೇಳಿ ನೋಡೋಣ. BCL ನೀವು ಬೇರೆ ಪಕ್ಷದಾಗಿದ್ರಿ ಹೇಳಿ, ಒಬ್ಬ ರೈತರಿಗೆ ಒಂದು ಗುಂಟೆ ಬಿಡಿಸ್ಲಿಲ್ಲ, ಒಂದು ನೋಟಿಸ್ ಕೊಡ್ಲಿಲ್ಲ. ಇವತ್ತು ಏನ್ ಮಾಡಿದ್ರಿ ನೀವು? ಮರಸೂರಿನಲ್ಲಿ ಬಗರುಕುಂ ಮಾಡಿದ ರೈತರನ್ನ, 7 ಜನ ರೈತರನ್ನ 13 ದಿನ ಸಾಗರದ ಜೈಲಾಗಿಟ್ಟಿದ್ರು, ಹೌದಾ ಅಲ್ಲ? ಇದಕ್ಕೆ ಯಾರು ಮಾತೇ ಆಡಲ್ಲ. ಈಗ ಜಮೀನು ಬಿಡ್ಸಕ್ ಹೊರಟಿದ್ದೀರಿ, ಎಷ್ಟೆಷ್ಟು ಕಡೆ ಬಿಡಿಸಿದ್ರಿ, ಏನೇನು ದಬ್ಬಾಳಿಕೆ ಮಾಡ್ತಾ ಇದ್ದೀರಿ, ಯಾವ ಕಾರಣಕ್ಕೂ ಬಿಡ್ಸಕ್ ಬಿಡೋದಿಲ್ಲ ಅಂತ ನಮ್ಮ ಈ ಹೋರಾಟ. ಇರುವಟ್ಟಿಲಿ BR Jayant ಅವರು ಉತ್ತರ ಹೇಳ್ಬೇಕು, ಇನ್ನೂ ಬಿಡಿಸ್ಕೊಟ್ಟಿಲ್ಲ, ನಾವು ಬಿಡಿಸ್ಕೊಟ್ಟಿದೀವಿ ಅದನ್ನ. ಇವರು ಶಾಸಕರಾಗಿ ಬಂದ ಕೂಡಲೇ ಹೋಗಿ ಬೇಲಿ ಹಾಕಿದ್ರು, ಕಾಯಿನ್ ಬೇಲಿ ಹಾಕಿದ್ರು. ನಾವು ಹೋದ್ವಿ, ಎಲ್ಲ ಸೋತಿದ್ವಿ, ನಾವು ಸೋತು 1-2 ತಿಂಗಳಾಗಿತ್ತು, ಆದ್ರೂ ಎಲ್ಲರೂ ಹೋದ್ವಿ. ಆ ರೈತರು ಹೇಳಿದ್ರು, ಬ್ರಾಹ್ಮಣರು 3 ಜನ ಇದ್ದಾರೆ, ಬಾಕಿ ಎಲ್ಲರಿಗೆ ಬಿಟ್ಟಿದ್ದಾರೆ. ದೇವ್ರು ಮಾಡ್ಕೊಂಡಿದ್ದಾರೆ, ಕುಂಬಾರರು ಮಾಡ್ಯಾರೆ, ಕಮ್ಮಾರರು ಮಾಡ್ಯಾರೆ, ಹರಿಜನರು ಮಾಡ್ಯಾರೆ, ಗಿರಿಜನರು ಮಾಡ್ಯಾರೆ, ಲಿಂಗಾಯತರು ಮಾಡ್ಕೊಂಡಿದ್ದಾರೆ. 3 ಜನ ಬ್ರಾಹ್ಮಣರ ಜಮೀನು ಮಾತ್ರ ಬಿಡಿಸಿದ್ರಿ, ಯಾಕೆ ಬಿಡಿಸ್ತೀರಿ ಅಂತ ಅಡ್ಡ ನಿಂತ್ವಿ ಹೋಗಿ. ಆಗ ಹೇಳಿದ್ರು ಆ 3 ಜನ ಬಂದು, ಇಲ್ಲ ಜಯಂತಣ್ಣ ಹೇಳಿದ್ದಾರೆ, ಈಗ ನೀವು ಸುಮ್ಮನಿರಿ, ಅವ್ರು ಬೇಲಿ ಹಾಕಲ್ಲಿ, ನಾನು ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂದ್ರು. ಹೌದಲ್ಲ? ಬ್ರಾಹ್ಮಣರು ಅವರು ಹೇಳ್ಬೇಕು, ಅವ್ರಿಗೆ ಗೊತ್ತು ಪಾಪ, ಬಡವರವರು, ಅವರಿಗೆ ಬಹಳ ಸಂಪರ್ಕ ಇಲ್ಲ ಇಲ್ಲಿರ್ತಕ್ಕಂಥ ಭಾರಿ ಮುಖಂಡರದ್ದು. ಬಿಡಿಸ್ಲಿಲ್ವಾ ನೀವು? ಅದೇ ಒಬ್ಬ ತೀವ್ರದಾಗಿದ್ರೆ ಆಗ್ತಿತ್ತ ನಿಮ್ಮ ಹತ್ರ? ಒಬ್ಬ ಮುಸ್ಲಿಂ ಆಗಿದ್ರೆ ಬಿಡ್ಸಕ್ ತಾಕತ್ತಿತ್ತ ನಿಮ್ಗೆ?
ಯಾಕೆ ಬಿಡಿಸಿದ್ರಿ? ಮಾಧ್ಯಮದ ಸ್ನೇಹಿತರು ಈಗಲೂ ಇದೆ, ಹೋಗಿ ಬೇಲಿ ನೋಡ್ಕೊಂಡ್ ಬನ್ನಿ. ಹೀಗಿದೆ, ಹಿಂಗ್ ಹೋಗಿ ಈಗ ಅವ್ರದ್ದು ಮಾತ್ರ ಬಿಡಿಸಿದ್ದು, ಬಾಕಿ ಅತ್ಲಾಗ ನಮ್ದು ಇದೆ, ಇವ್ರದ್ದು ಇದೆ, ಇವ್ರದ್ದು ಇದೆ, ಗೌಡ್ರದ್ದು ಇದೆ, ಭಟ್ರದ್ದು ಇದೆ, ಭಟ್ರದ್ದು ಇಲ್ಲ. ಇದು ದಬ್ಬಾಳಿಕೆ ಅಲ್ವಾ? ಏನಾರು ಇರಲಿ, ನಮ್ಮ ವನಶ್ರೀ ಮಂಜಪ್ಪ ಯಾಕೆ ಬಿಡಿಸಿದ್ರು, ಅವನು ಯಾಕೆ ಜೈಲಿಗೆ ಕಟ್ಟಿದ್ರು ಗೊತ್ತೇನು? ಯಾರೊಬ್ರು ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಭಯ ಶಾಸಕರದ್ದು. ಕೆಲವರು ಒಳಗೊಳಗೆ ಹೊಂದಾಣಿಕೆ. ವನಶ್ರೀ ಮಂಜಪ್ಪಂದು ಆ ಭೂಮಿ ಇದೆಯಲ್ಲ ಸೈಟ್, ಅದು ಒಬ್ಬ ಅನ್ಯ ಕೋಮಿನ ವ್ಯಕ್ತಿಗೂ ಇವರಿಗೂ ಲ್ಯಾಂಡ್ ಡಿಸ್ಪ್ಯೂಟ್ ಇದೆ. ಇವ್ರು ಒಳಗೆ ಹಾಕ್ಬಿಟ್ರೆ ಆ ಶಾಲೆ ಬಂದಾಗುತ್ತೆ, ನಮ್ಮ ಜಮೀನು ಬಿಡಿಸ್ಕೊಟ್ಟಂಗೆ ಆಯ್ತು ಇವರಿಗೆ. ಅವರು ಮೂಲ ಈ ಶಾಸಕರ ಜೊತೆಗೆ ಓಡಾಡಿದವರು, ಕ್ರಿಶ್ಚಿಯನ್ರು, ಏನು ಎದುರಾಗೇನು ಮುಲಾಜು. ಅವ್ರ ಪರವಾಗಿ ಎಲ್ಲ ಹೇಳಿ ಯಾವುದೋ ಒಂದು ಸಿಕ್ಕಿದ್ ಕೂಡ ಹೇಳಿದ ಕೇಸ್ ಹಾಕಿ ಪೋಸ್ಕೋದಲ್ಲಿ ಒಳಗೆ ಹಾಕ್ಬಿಟ್ರು. ಚೆನ್ನಿ ಅವರೇ, ನಿಮ್ ಗಮನಕ್ಕೆ ಬಂದಿದೆ. ಒಂದ್ಸರಿ ನಾನು ನಮ್ಮ ಲಾಯರ್ ಇಟ್ಟು ಬಿಡಿಸಿ ಬಂದೆ, ಎರಡನೇ ಸರಿ ಮತ್ತೆ ಹಾಕಿದ್ರು, ಯಾರು ಬರ್ಲಿಲ್ಲ. ಹೇಳ್ತಾರೆ ಎಲ್ಲ ದೌರ್ಜನ್ಯ ಆಯ್ತು ಅಂತ. ಬೇರೆ ನಮ್ಮ ಕಾಲದಲ್ಲಿ ದೌರ್ಜನ್ಯ ಆಗಿಲ್ಲ. ಎಲ್ಲಿ ಬೇಕಾದ್ರೆ ಹೇಳ್ತೇನೆ. ಹಣಿಗೆರೆ ಕಟ್ಟೆಯಲ್ಲಿ ಏನ್ ಮಾಡಿದ್ರಿ? ರವಿ ಹೆಗಡೆ ಹೊಡೆದ್ರಲ್ಲ, ಯಾವ ತರ ಹೊಡೆದ್ರಿ? ಹೊಡೆದಿಲ್ವಾ? ಯಾರೊಬ್ರು ಮಾತಾಡ್ಲಿಲ್ಲ. ಗಮನಕ್ಕೆ ಬರ್ಲಿಲ್ವಾ ಹೂಬ ಅಶೋಕ್ ಅವರೇ? ನಾವು ನಿಮ್ಮ ಗಮನಕ್ಕಿದ್ದು ನಗೆ ಮಂಜಪ್ಪ ಮನಸ್ಸಿಗೆ ಬರ್ಲಿಲ್ವಾ? ಇರುವಕ್ಕಿದು ಬರ್ಲಿಲ್ವಾ? ಇದೇ BH ರೋಡ್ನಾಗೆ ಬಟ್ಟೆ ಬಿಚ್ಚಿ ಹೊಡೆದಿದ್ದಾರೆ 3 ತಿಂಗಳ ಹಿಂದೆ. ಅಲ್ಲೊಬ್ಬ ಐಸ್ ಕ್ರೀಮ್ ಮಾರ್ತಾನೆ, ಐಸ್ ಕ್ಯಾಂಡಿ ಮಾರ್ತಾನೆ, ಸರ್ಕಲ್ ಆಗಿದ್ದಾನೆ, ಹೆಸರು ಬೇಡ, ಹೆಸರು ಪವನ್. ಅವನಿಗೆ ನಾಚಿಕೆ ಹೇಳಕ್ಕೆ, ನೆನಪಾದ್ರೆ ನಡುತ್ತಾನೆ ಗಡ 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 ಗಡ. ಆ ತರ ರೂಮ್ ಕೂಡ್ಕೊಂಡು ಬಟ್ಟೆ ಬಿಚ್ಚಿ ದುಂಡಿಗೆ ನಿಲ್ಸಿ, ಅಂದ್ರೆ ನೆಕೆಡ್ ನಿಲ್ಸಿ ಹೊಡೆದು ಹಿಂಸೆ ಮಾಡಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರೆ ನೀನು ಮರ್ಡರ್ ಮಾಡ್ತೀವಿ ಅಂತ ಹೆದರ್ಸಿ ಕಳ್ಸ್ಯಾರ. ಬರ್ಲಿ, ಮಾರಿಕಾಂಬ ದೇವಸ್ಥಾನದ ನಾ ಗಂಟೆ ಹೊಡಿತೇನೆ, ಹೌದು ಇದು ಅಂತ. ಇವರು ಹಿಂಬಾಲಕರು. ಇದು ದೌರ್ಜನ್ಯ ಅಲ್ವೇನ್ರಿ? ಯಾರು ಮಾತಾಡ್ತಿಲ್ಲ ಸಾಗರದಲ್ಲಿ. ಯಾಕೆ? ನಾವು ಮಾತಾಡ್ತೇವೆ, 2 ವರ್ಷ ಆಗ್ಲಿ 3 ವರ್ಷ ಆಗ್ಲಿ ಅಂತ ಕಾದ್ವಿ. BC ಅವರೇ, ಕಾಂಗ್ರೆಸ್ನವರೇ ಕಾಂಗ್ರೆಸ್ನವ್ರು ಗುಂಡಾಕಿ ಸಾಯಿಸಿದ್ರು. ಹಂಗೆ ಸಾಗರದಲ್ಲಿ ಇದು ತಾಲೂಕ್ ಪಂಚಾಯತಿಲಿ ಆ ಲ್ಯಾಲ್ಗೆರೆ ಸೋಮಶೇಖರ ಅನ್ನೋವನ್ನ, ಬೇಲೂರು ನಾವು ಅನ್ನೋ ಮತ್ತೊಬ್ಬ ಚಕ್ರವರ್ತಿ ಹೆಸರು ನಾಮ ಹೇಳಿದ್ ಬೋರ್ದ್ರಪ್ಪ, ಕೇಸು ಕೊಟ್ಟಿರಲಿಲ್ಲ, ಎಂತ ಕೊಡಲಿಲ್ಲ, ಅವ್ರವರೇ ಹೊಡ್ಕೊತಾರೆ. ಅದು ಬಳ್ಳಾರಿಲಿ ಅಲ್ಲ, ಸಾಗರದಾಗೆ ಹೊಡ್ಕೊತಾರೆ. ಇಲ್ವಾ ಇದು ಸುಳ್ಳ? ಕಂಪ್ಲೇಂಟ್ ಆಗಿಲ್ಲಪ್ಪ ಪೊಲೀಸರೇ, ನಿಮ್ಗೆ ಗೊತ್ತಿಲ್ಲಪ್ಪ, ಹೊಡೆದಿದ್ದು ಸುಳ್ಳ.
ಹಿಂಗೆ ಹೊಡೆದಿದ್ದೀವಿ ಅಂತ ಕೆಲವು ಪೊಲೀಸರು ಹೇಳಿದ ಸುಳ್ಳ, ಪವನ್ ಹೊಡೆದಿದ್ದು. ಈ ತರ ದೌರ್ಜನ್ಯಗಳು ನಡೀತಾ ಇದೆ. ಪ್ರಸನ್ನ ಅವರೇ, ನಮ್ಮ ಪಾರ್ಟಿಯವರು ನಾವು ಧ್ವನಿ ಎತ್ತಾ ಇಲ್ಲ, ಆಯಾ ಸಮಾಜದವರು ಧ್ವನಿ ಎತ್ತಾ ಇಲ್ಲ. ಹೇಳಿದ್ರು ನನ್ನ ಮೇಲೆ ಆಪಾದನೆಗಳನ್ನ ಯಾವಾಗಲೂ. ಇಲ್ಲೊಂದು ಎರಡು ಪೇಪರ್ ಹಿಡ್ಕೊಂಡಿದ್ದೇನೆ. ಇಲ್ಲಿ ಮೊನ್ನೆ ಒಂದು ಸಂಗೀತ ಸಭೆ ನಡೀತು. ವಸುಧಾ ಶರ್ಮಾ ಅವರು ಪ್ರತಿ ವರ್ಷ ಮಾಡ್ತಾರೆ. ಆ ಸಭೆಗೆ ಸಂಬಂಧವೇ ಇಲ್ಲದಿದ್ದು ಹೇಳ್ತಾರೆ ನಮ್ಮ ಶಾಸಕರು. ನಾನು ಇದ್ದೆ. ವಸುಧಕ್ಕ ಈ ಊರಿನ ರಾಯಭಾರಿ, ಗೋಪಿ ಇಲ್ಲೆಲ್ಲ ಇದ್ದಾರೆ, ಅವರು ಈ ಊರಿನ ಸಾಂಸ್ಕೃತಿಕ ರಾಯಭಾರಿಗಳು. ಅವರಿಬ್ಬರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅವು ಆ ಸಂಸ್ಥೆಗೆ ನಾನು ಶಾಸಕನಾದ ಮೊದಲನೇ ಸರಿ ಎಚ್.ಎಸ್. ಮಂಜಪ್ಪನವ್ರನ್ನ ಡೆಲ್ಲಿ ಕರ್ಕೊಂಡು ಹೋಗಿ ಪ್ರತಿ ವರ್ಷ 5 ಲಕ್ಷ ರೂಪಾಯಿ ಬರಂಗೆ ಮಾಡಿದ್ದೀವಿ ಕೇಂದ್ರ ಸರ್ಕಾರದಿಂದ. ಪ್ರತಿ ವರ್ಷ ಬರುತ್ತೆ. ಈ ವರ್ಷ ಏನಾಯ್ತು ಅಕ್ಕ ಕೇಳೋಕ್ಕಾಗಿಲ್ಲ. ಅಕ್ಕ ಅಂದ್ರೆ ತಪ್ಪಾಗುತ್ತೆ, ಅವ್ರು ಬ್ರಾಹ್ಮಣರು, ಅಮ್ಮ ಅನ್ಬೇಕು, ಹಾಗೆ ಕರಿತೀವಿ ನಾವು ಅಮ್ಮ ಅಂತಲೇ. ಅಲ್ಲಿ ಹೇಳ್ತಾರೆ 4 ಕೋಟಿ 80 ಲಕ್ಷ ರೂಪಾಯಿ ನಾನು ಸ್ಯಾಂಕ್ಷನ್ ಮಾಡಿದ್ದೀನಿ ಅಂತ. ಅದಕ್ಕೂ ಮುಂಚೆ ಏನಾಗಿದೆ, ಆ ನಗರಸಭೆಯಲ್ಲಿ ಹಂಗೆ ಇತ್ತು, ಅದು ನೆರಳು ಮಾಡಿಕೊಟ್ಟಿದ್ವಿ. ಅದನ್ನು ಈ ಗೋಪಿ ಮತ್ತು ವಸುಧಕ್ಕ ಪ್ರತಿ ಸಾರಿ ಹೇಳ್ತಾರೆ, ಇದೊಂದು ನೆರಳು ಮಾಡಿಕೊಟ್ಟಿದ್ರಿಂದ ನಮಗೆ ಎಷ್ಟೋ ಅನುಕೂಲ ಆಯಿತು ಅಂತ ಹೇಳಿ ಅಲ್ಲಿ ಗೋಪಿ ಅಲ್ಲಿದ್ದಾರೆ ಹೇಳ್ತಾರೆ. ಅದಕ್ಕೆ 4 ಕೋಟಿ 80 ಲಕ್ಷ ನಾನು ಸ್ಯಾಂಕ್ಷನ್ ಮಾಡಿದ್ದೀನಿ ಅಂತ ಇಲ್ಲಿದೆ ಸ್ನೇಹಿತರೆ. ಸರ್ಕಾರಿ ಆದೇಶ 4,80,000, ಬಿಜೆಪಿ ಸರ್ಕಾರದ 4 ಕೋಟಿ 80 ಲಕ್ಷ ಇಲ್ಲಿದೆ ಎಂದು ಸ್ಯಾಂಕ್ಷನ್ ಆಯಿತು. ಆ ಹಣ ಈಗಲೂ ಇದೆ. ಅವ್ರದೇ ಬಂದು ಕಮಿಷನರ್ ನಾಗಪ್ಪನ್ ಕೇಳಿ ಹೇಳ್ತಾನೆ, ಅವನು ಪೆಪೆ ಪೆಪೆ ಅಂತಾನೆ. ಅವರು 4 ಗಂಟೆವರೆಗೆ ಮಾತ್ರ ಸರಿ ಇರ್ತಾರೆ, ಆಮೇಲೆ ಮಾತಾಡಿದ್ರೆ ಪೆಪೆ ಪೆಪೆ ಅಂತಾನೆ. ಸ್ವಭಾವ ಅವನ ಸ್ವಭಾವ, ಅದು ಕೆಲಸಗಾರ, ಅದ್ರಾಗೇನು ಎರಡು ಮಾತಿಲ್ಲ. ಅದು ಇಂಥವನು ಐಡಿಯಾ ಹೇಳ್ತಾನೆ. ಇದು ಈಗ ವಾಟ್ಸಪ್ಪಲ್ಲಿ ಬರುತ್ತೆ ನಿಮಗೆಲ್ಲ, ಎಂದು ಸ್ಯಾಂಕ್ಷನ್ ಆಗಿದ್ದು ಅಂತ. ಅದನ್ನು ನಾಚಿಕೆ ಇಲ್ಲದೆ ಹೇಳ್ತಾರೆ ಅವರು, ನಾವೇ ಮಾಡಿದ್ದು ಅಂತ, ನಾವು ತಂದಿದ್ದೀವಿ ಅಂತ. ಆದೇಶ ಕೊಡಲಿ, ಸರ್ಕಾರದ ಆದೇಶ ಸಂಖ್ಯೆ, SFC, ವರ್ಷ, ದಿನಾಂಕ, ಈ ಟ್ಯಾಗೋರ್ ಕಲ್ಚರಲ್ ಕಾಂಪ್ಲೆಕ್ಸ್ ಅಂತೆಲ್ಲ ಬರುತ್ತೆ ಸರ್ಕಾರಿ ಆದೇಶ. ಹಂಗೆ ದುಡ್ಡು ಕಟ್ಕೊಳ್ಸಲ್ಲ ಬಂಧುಗಳೇ. ತಾಲೂಕು ಆಫೀಸು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಿನಿ ವಿಧಾನಸೌಧ ಕೇವಲ 26-28 ವರ್ಷಕ್ಕೆ ಬಿದ್ದು ಹೋಗಿದ್ದು ಇದು ಒಂದೇ ಒಂದು, ಎಲ್ಲೆಲ್ಲೂ ಬಿದ್ದೋಗಿಲ್ಲ. ಯಾಕೆ ಬಿದ್ದೋಯ್ತು? 100 ವರ್ಷ ಇರ್ಬೇಕಾಗಿತ್ತಲ್ಲ, ಬಿದ್ದು ಹೋಯ್ತು. ಆಯ್ತು, ತಿಮ್ಮಪ್ಪನವರು ಅದಕ್ಕೆ 8 ಕೋಟಿ 65 ಲಕ್ಷ ಸ್ಯಾಂಕ್ಷನ್ ಮಾಡಿಟ್ಟಿದ್ರು, ಕಟ್ಟಲಿಲ್ಲ, ಬಿದ್ದೋಗಾಯ್ತು. ಇಮಿಡಿಯೇಟ್ ರಾತ್ರೋರಾತ್ರಿ ತಾಲೂಕು ಆಫೀಸನ್ನ ಆ ಹೈಸ್ಕೂಲಿಗೆ ತೊಗೊಂಡು ಶಿಫ್ಟ್ ಮಾಡಿ ಅಲ್ಲಿ ನಡೀತಾ ಇತ್ತು. ಆಮೇಲೆ ನಾನು ಕಟ್ಟಿಸ್ದೆ. ಅದಕ್ಕೆ 4 ಕೋಟಿ ದುಡ್ಡು ಕಮ್ಮಿ ಆಯಿತು. ಆ 4 ಕೋಟಿ ಸ್ಯಾಂಕ್ಷನ್ ಇಲ್ಲಿದೆ. 4 ಕೋಟಿ ನಾನು ತಾಲೂಕು ಆಫೀಸಿಗೆ ತಂದೀನಿ, ನಾ ತಂದೀನಿ, ನಾ ತಂದೀನಿ ಅಂತ. ಇವರು 3 ಸಾರಿ ಶಾಸಕರಾಗಿ ತಂದಿದ್ದು ಈ ಆದೇಶಗಳನ್ನ ಬಿಡುಗಡೆ ಮಾಡಬೇಕಲ್ಲ, ಅದನ್ನು ಹೇಳೋದಿಲ್ಲ. ಮೇಘರಾಜ್ ಹೇಳಿದರು, ಸೊರಬ ರಸ್ತೆಗೆ ಈಗಲೂ 11 ಕೋಟಿ ರೂಪಾಯಿ ಎಸಿ ಅಕೌಂಟ್ ಅಲ್ಲಿ ಇದೆ. ಎಸಿ ವಿಷಯಕ್ಕೆ ಆಮೇಲೆ ಬರ್ತೇನೆ. ಎಸಿ ಮತ್ತು ಡಿವೈಎಸ್ಪಿ ವಿಷಯಕ್ಕೆ ನಮ್ಗೇನು ಭಯ ಇಲ್ಲ. ಇಲ್ಲಿ ಯಾರು ಹೆದರ್ಕೊಂಡು ಹೋಗಲ್ಲ. ಎಸಿಗೆ, ಡಿಸಿಗೆ ಮತ್ತು ಡಿವೈಎಸ್ಪಿಗೆ ಅವ್ರು ಮಾಡೋ ಕೆಲಸ ಸರಿಯಾಗಿ ಮಾಡಬೇಕು. ಎಂತೆಂಥವ್ರು ಎಸಿ ಆಗಿದ್ರು ಇಲ್ಲಿ. ಸತೀಶ್ ಚಂದ್ರನ್ ಇಲ್ಲಿ ಎಸಿ ಆದವರೆಲ್ಲ ಚೀಫ್ ಸೆಕ್ರೆಟರಿ ಆಗಿದ್ದಾರೆ. ಅವರು ಒಂದು ರಾಜಕಾರಣಿಗಳ ಮಾತು ಕೇಳಲಿಲ್ಲ, ಕೇಳಿಸ್ಕೊಂಡ್ರು, ಅವ್ರು ಹೇಳಿದ್ದೆಲ್ಲವನ್ನ ಮಾಡಲಿಲ್ಲ. ಇಲ್ಲಿ ಡಿವೈಎಸ್ಪಿ ರೆಹಮಾನ್ ಖಾನ್ ಹಳಬರಿಗೆ ಗೊತ್ತು, ದೇವಪ್ಪನವ್ರಿಗೆ ಗೊತ್ತಿರ್ಬೋದು ಅಷ್ಟೇ ಇಲ್ಲಿ ಸದ್ಯ. ರೆಹಮಾನ್ ಖಾನ್ ಇದ್ರು, ಎಂತ ಆಫೀಸರು, ಸಾಂಗ್ಲಿಯಾನ ಇದ್ರು, ನಾವೆಲ್ಲ ಹೈಸ್ಕೂಲು ಸ್ಕೂಲ್ ಡೇಸ್ ಅಂತವ್ರು ಇದ್ರು. ಇತ್ತೀಚಿನವರೆಗೆ ಯತೀಶ್ IPS, ಈಗ ಬೆಂಗಳೂರಿನಲ್ಲಿ DCP, ಎಂತ ದಕ್ಷ ಅಧಿಕಾರಿ. ನಾವೇನಿಲ್ಲ, ಅವ್ರಿಗೆ ಗೌರವ ಕೊಟ್ಟು ಅವ್ರ ವಿರುದ್ಧನೂ ಇಲ್ಲೇ ದಣಿ ಕೂತಿದ್ವಿ. ಗೊತ್ತಿರ್ಬೇಕು DYSP ಅವರಿಗೆ. IPS Rohan ಬಂದಿದ್ರು, ಒಳ್ಳೆ ಕೆಲಸ ಮಾಡಿದ್ರು. ಅಂಥವರೆಲ್ಲ ಕೆಲಸ ಮಾಡಿದ ಜಾಗದಲ್ಲಿ DYSP ತಾವಿದ್ದೀರಿ, AC ಅವರೇ ತಾವಿದ್ದೀರಿ. ದೊಡ್ಡ ದೊಡ್ಡ ಜನ ಇಲ್ಲಿ ಕೆಲಸ ಮಾಡಿ ಹೋಗಿದ್ದಾರೆ. ಅಂಜುಮ್ ಪರ್ವೇಜ್ ಇಲ್ಲೇ ಮಾಡಿ ಹೋಗಿದ್ದು, ಮುಂದೆ ಚೀಫ್ ಸೆಕ್ರೆಟರಿ ಆಗ್ತಾರೆ. ಸತೀಶ್ ಚಂದ್ರನ್ ಕೆಲಸ ಮಾಡಿ ಹೋಗಿದ್ದಾರೆ. ನೀವು ಅಂತ ಕೆಲಸ ಮಾಡಬೇಕು. ಈ ಶಾಸಕರು ಮತ್ತು ನಿಮ್ಮ ಮಾವೊಂದು ವ್ಯವಹಾರ ಇರ್ಬೋದು, ಮಾಡ್ಲಿ, ಸಪೋರ್ಟ್ ಮಾಡಿ. ಆದ್ರೆ ಅವ್ರು ಹೇಳಿದ್ದೆಲ್ಲ ಮಾಡ್ತಾ ಹೋದ್ರೆ AC ಅವರೇ ನೀವು ಸಿಗಾಕೋತೀರಿ. ಏನ್ ಹೇಳಿದ್ರಿ ನಿನ್ನೆ ನೀವು? ನೀವಲ್ವಾ ನ್ಯಾಯಾಧಿಕಾರಿ, ದಂಡಾಧಿಕಾರಿಗಳು? ಸಾಗರದಲ್ಲಿ ಒಂದು ಬಾವಿ ಕಳ್ತನ ಆಗ್ತಾ ಇದೆ, ಬಾವಿ ಕದೀತಾ ಇದ್ದಾರೆ. ಅದನ್ನು ಮಾಧ್ಯಮದವರು ಯಾರೋ ನನಗೆ ಹಾಕಿದ್ರು, ಅದನ್ನು ಎಸಿಗೆ ಹಾಕಿದ್ದೀನಿ ಪ್ರಸನ್ನ, ಬಾವಿ ಕಳ್ತನ ಆಗ್ತಾ ಇದೆ. ಅದನ್ನ DCಗೆ ಹಾಕಿದ್ದೇನೆ, ಅದನ್ನ ಕಮಿಷನರ್ಗೆ ಹಾಕಿದ್ದೇನೆ. ಕಳ್ತನ ಆಗ್ತಾ ಇದೆ ನೋಡಿ. ಕಳ್ತನ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಇನ್ನೊಂದು ಬಾವಿ ಪಕ್ಕದಲ್ಲೇ ತೆಗಿತಾ ಇದ್ದಾರೆ. ಬಾವಿ ಅಗತ್ಯ ಏನಿದೆ ಈಗ? ಮತ್ತೊಂದು ಬಾವಿ ತೆಗೆಯೋದು ಯಾತಕ್ಕೆ? ನಿರುಪಯುಕ್ತ ಬಾವಿ ಇದಾಗಿದ್ರೆ ಯಾವುದೇ ಬಾವಿಗಳನ್ನ, ಕೆರೆಗಳನ್ನ, ತೆರೆದ ನೀರನ್ನ ಮುಚ್ಚಬಾರದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ. AC commissioner, ಜಲಮೂಲಗಳನ್ನ ಮುಚ್ಚಬಾರದು. ಇದು ಗೊತ್ತಿಲ್ವಾ? ಶಾಸಕರು ಹೇಳಿದ್ರು ಅಂತ ಮುಚ್ಚಕ್ ಹೊರಟಿದ್ದೀರಿ, ಮತ್ತೊಂದು ಪಕ್ಕದಲ್ಲಿ ತೆಗಿಯಕ್ ಹೊರಟಿದ್ದೀರಿ. ಈ ಊರಿನ ನಾಗರಿಕರು ಯೋಚನೆ ಮಾಡಬೇಕು. ಇಲ್ಲ ಅಕ್ಕಪಕ್ಕದವ್ರು ಒಪ್ಕೊಂಡ್ಬಿಟ್ಯಾರಂತೆ. ಅಕ್ಕಪಕ್ಕದವ್ರು ಒಪ್ಕೊಂಡ್ರೆ ಕೆರೆ ಮುಚ್ಚಬಹುದು ಅಂತ ಎಲ್ಲಿದೆ?
ತೆರೆದ ಜಲಮೂಲವನ್ನು ಮುಚ್ಚಬೇಕು ಅಂತ ಎಲ್ಲಿದೆ? ಎಸಿ ಅವರೇ, ಇಲ್ಲ ನನಗೆ ಪವರ್ ಡೆಲಿಗೇಟ್ ಮಾಡಿಲ್ಲ ಅಂತ ನನಗೆ ಕೇಳಿದ್ರಿ. ಪವರ್ ಡೆಲಿಗೇಟ್ ಮಾಡಬೇಕಾಗಿಲ್ಲ. ನಿಮ್ಮ ಜ್ಯುರಿಸ್ಡಿಕ್ಷನ್ ಅಲ್ಲಿ ಬಾವಿ ಕಳ್ತನ ಆಗ್ತಾ ಇದೆ, ಅದನ್ನ ನೀವೇ ಸೋಮೋಟೋ ಕೇಸ್ ಹಾಕೊಂಡು ಹೋಗಿ ತಡಿಬೇಕು ಎಸಿ ಅವರೇ. ನಿಮ್ಮ ಮಾವ ಮತ್ತು ಶಾಸಕರು ವೈಯಕ್ತಿಕ ಸ್ನೇಹ ಇರಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಈ ಬಾವಿ ಮುಚ್ಚಕ್ ಬಿಡ್ತೀರಲ್ಲ, ಇದು ತಪ್ಪು, ಸಿಗಾಕೋತೀರಿ. ರೆಕಾರ್ಡ್ ಮಾಡಿದೀವಿ ನಾವು. ಕಮಿಷನರ್ ನಾಗ ದುಡ್ಡು ಸಿಗಲ್ಲ. 500 ರೂಪಾಯಿ, 600 ರೂಪಾಯಿ, 1000 ರೂಪಾಯಿಗೆ ಕದ್ದು ಮಾಡೋದಲ್ಲ. ಯಾರು ಅಲ್ಲಿ ಬಂದು ಕದ್ದು ಮುಚ್ಚಿ ಕದ್ದು ಮುಚ್ಚಿ ಕೊಟ್ಟು ಯಾರೋ ತಗೊಂಡೋಗ್ಬಿಡೋರು. ಅವ್ರು ತಗೊಂಡೋಗೋರು 5,000 ರೂಪಾಯಿ ಇದನ್ನು 500 ರೂಪಾಯಿ ತಗೊಳ್ಳೋರು. ಇವರಿಗೇನು ದುಡ್ಡಲ್ಲ ಕಾಸಲ್ಲ, 500 ರೂಪಾಯಿ ಆಸೆಗಾಗಿ ಜೈಲಿಗೆ ಹೋಗ್ತಿದ್ರು. ಅದಕ್ಕೊಂದು ಮೀಟಿಂಗ್ ಮಾಡಿದ್ವಿ. ನೋಡಿ, ಹಿಡಿಲ್ಲ, ನಾವು ಕೇಸ್ ಹಾಕಿದ್ದೀವಿ, ಹಿಡ್ದಿದ್ದೀವಿ ಅಂದ್ರು. ನೋ, ಇದು ಹಿಡಿದ್ರೆ ಆಗೋದಿಲ್ಲ. ಹಿಡಿದು ಬಿಟ್ಟು ಇದನ್ನ ನಿಲ್ಲಿಸ್ಬೇಕು ಅಂದ್ರೆ ರೈತರನ್ನು ಬಡಿಯೋದ್ರಿಂದ ಆಗೋದಿಲ್ಲ, ಕೇಸ್ ಹಾಕೋದ್ರಿಂದ ನಿಲ್ಸಕ್ಕಾಗಲ್ಲ. ಪೊಲೀಸರು ಅರ್ಥ ಮಾಡ್ಕೊಂಡ್ರೆ ಆಗೋದಿಲ್ಲ. ನಾವು ಹೇಳಿದ್ವಿ ಎಸ್ ಪಿಗೆ, ಹಿಡಿತೀಯ ಹಾಲಪ್ಪನ್ನ, ಹಿಡಿದ ಮೇಲೆ ಎಷ್ಟು ಗಿಡ ಬೆಳೆದಿದ್ದು ಎಲ್ಲಿ ತೊಳೆದು ಬೀಜ ಯಾರು ಕೊಟ್ಟರು ಹಿಡ್ಕೊಳ್ಳಿ. ನಾನು ಬೀಜ ಎಲ್ಲಿಂದ ತಂದೆ, ಬೆಳೆದಿದ ಮಾಲು ಯಾರಿಗೆ ಕೊಡ್ತೀಯ? ಶಿವಮೊಗ್ಗದಲ್ಲಿ ಅದು ಮಂಡ್ಲಿ ಬದಿ ಕೊಡ್ತಿದ್ರು, ಮಂಡ್ಲಿಯ ಮತ್ತೆ ಏರಿಯಾಕ್ಕೆ ಅಲ್ಲಿ ಹೋಗ್ತಿತ್ತು. ಅಲ್ಲಿಂದ ಎಲ್ಲಿಗೆ ಹೋಗುತ್ತೆ? ಅವನು ಹಿಡ್ಕೊಂಡ್ ಬರ್ರೆ, ಅವನು ಮೈಸೂರಿಗೆ ಹೋಗುತ್ತೆ. ಮೈಸೂರಿಂದ ಅವನು ಯಾರಿಗೆ ಕೊಡ್ತಾನೆ? ಅವನು ಹಿಡ್ಕೊಂಡ್ ಬನ್ನಿ. ಆವಾಗ ಇಲ್ಲಿ ಮಾರ್ಕೆಟ್ ಇಲ್ಲದೆ ಆಗುತ್ತೆ, ಗಾಂಜಾ ಸೊಪ್ಪು ತಗೊಳ್ಳೋರು ಇಲ್ಲದೆ ಆಗ್ತದೆ. ಆಗ ಗಾಂಜಾ ಬೆಳೆಯೋದು ತಪ್ಪುತ್ತೆ, ನಮ್ಮ ರೈತರು, ರೈತರ ಹೆಣ್ಣುಮಕ್ಕಳು, ಹುಡುಗರು ಜೈಲಿಗೆ ಹೋಗೋದು ತಪ್ಪುತ್ತೆ ಅಂತ ಹೇಳಿ ನಿಲ್ಸಿದೀವಿ. DYSP ತಿಳ್ಕೊಳ್ಳಿ, ನೀವು ವಿದ್ಯಾವಂತರು ಇರ್ಬೋದು. ಹೇಗೆ ಇದನ್ನ ಬೆಳೆಯೋದನ್ನು ಬಿಡಿಸ್ಬೇಕು ಅಂದ್ರೆ ಮಾರ್ಕೆಟ್ ಇಲ್ದಿದ್ದಂಗೆ ಮಾಡಿದ್ರೆ ಆಟೋಮೆಟಿಕಲಿ ನಿಂತು ಹೋಗುತ್ತೆ. ಮರ್ತಿದ್ದೀರಾ ಚನ್ನಬಸಪ್ಪನವರೇ? ಆಗಿನ ಮೀಟಿಂಗ್ ಮಾಡಿ ಮಾರ್ಕೆಟ್ ಇಲ್ದಿದ್ದಂಗೆ ಮಾಡಿದ್ವಿ, ಗಾಂಜಾ ಸೊಪ್ಪು ತಗೊಳ್ಳೋದೇ ಇಲ್ದಿದ್ದಂಗೆ ಮಾಡಿದ್ವಿ. ಹಾಗೆ ಬೆಳೆಯೋದು ತಪ್ಪು. ಕುಂಸಿ ಹೋಬಳಿಲಿ ಆಯನೂರು ಬದಿಗೆ, ರಿಪ್ಪನ್ಪೇಟೆ ಬದಿಗೆ ಸ್ವಲ್ಪ ಇಲ್ಲಿದ್ದಾರೆ ಸತೀಶ್ ಅಣ್ಣ. ಬೆಳೆಯೋದನ್ನು ನಿಲ್ಸಿದೀವಿ, ತಗೊಳ್ಳೋದಿಲ್ಲ, ಬೆಲೆ ಇಲ್ಲದೆ ಆಗೋದು ಸೊಪ್ಪಿಗೆ. ಈಗಲೂ ಹಂಗೆ ಇಲ್ಲಿ ಬೆಳೆಯೋದ, ಇಲ್ಲಿ ಅಂಗಡಿ ಅಂಗಡಿಲಿ ಮಾರ್ತಾರೆ. ಏನ್ ಮಾಡ್ಬೇಕು ನೀವು? ಸಿಗಾಕೊ ಹಿಡ್ಕೊಂಡ್ ಬರ್ತಾರೆ. ನಮ್ಮ ಪೊಲೀಸರು ಬುದ್ಧಿವಂತರಿದ್ದಾರೆ, ಕಾನ್ಸ್ಟೇಬಲ್ಸ್ ಹಿಡ್ಕೊಂಡ್ ಬರ್ತಾರೆ. ಹಿಡ್ಕೊ ಬಂದ್ಮೇಲೆ ಅವ್ನು ಹಿಡ್ಕೋಬೇಕು. ಹಾ, ನೀ ಯಾರಿಂದ ತಂದೆಪ್ಪ? ಇಂಥವ್ನ ಹತ್ರ. ಅವ್ನು ಬೆನ್ನ ಹೋಗ್ಬೇಕು. ಹಾ, ಅವ್ನು ತಗೊಂಡ್ಬಂದು ಸಪ್ಲೈ ಕೊಟ್ಟ. ಸಪ್ಲೈ ಎಲ್ಲಿಂದ ಬಂತಪ್ಪ? ಸಿರ್ಸಿಯಿಂದ ಬಂತು. ಸಿರ್ಸಿಯಿಂದ ಹೋಗ್ಬೇಕು ಇವರು. ಸಿರ್ಸಿಯಿಂದ ಬಾಂಬೆಯಿಂದ ಬಂತು ಅಥವಾ ಬೆಂಗಳೂರಿಂದ ಬಂತು. ಅಲ್ಲಿ ಹೋಗಿ ಹಿಡ್ಕೊಂಡು ಬಂದು ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ, ಇಲ್ಲ ಹೊರದೇಶದಿಂದ ಬಂತು, ಇನ್ಫಾರ್ಮೇಶನ್ ಕೊಡ್ಬೇಕು ಸೆಂಟ್ರಲ್ ಗೌರ್ಮೆಂಟಿಗೆ, ಸಂಬಂಧಪಟ್ಟವರಿಗೆ, IPS ಅಧಿಕಾರಿಗಳೇ. ಆಗ ಈ ಊರಿನಲ್ಲಿ ಕಂಟ್ರೋಲ್ ಬರ್ತದೆ.
ಅವ್ರನ್ನ ಹಿಡ್ಕೊಂಬರೋದು, ಒಂದು ಕೇಸ್ ಹಾಕೋದು, ಎಷ್ಟೋ ಗಿಂಚ್ಕೊಳೋದು. DYSP ಗಿಂತಾರೆ ಅಂತ ನಾನು ಹೇಳ್ತಾ ಇಲ್ಲ, ಅನಿವಾರ್ಯಪ್ಪ, ದುಡ್ಡು ಕೊಟ್ಟು ಬಂದ್ಯಾರ ಇಲ್ಲಿ, ಅವ್ರು ಗಿಂಚ್ಕೋತಾರೆ, ಆಗ ಕಂಟ್ರೋಲ್ ಆಗಲ್ಲ. ಮೊನ್ನೆ ಚೀಫ್ ಮಿನಿಸ್ಟರ್ ಹೇಳಿದ್ರು, ನಾಚಿಕೆ ಆಗ್ಬೇಕು ಇದೆ ಈ ರಾಜ್ಯದ ಕೆಲವು ಪೊಲೀಸರಿಗೆ. ಮಹಾರಾಷ್ಟ್ರ ಹಣ ಮಾಡಲಿಕ್ಕೆ ನಾವು ಜನರ ಮುಂದೆ ಹೋಗ್ತೇವೆ, ಜನರ ಮುಂದೆ ಹೋಗ್ತೇವೆ. ಹೀಗೆ ಈ ವಿಷಯಗಳನ್ನ ಒತ್ತಾಯ ಮಾಡಿ ಮೆಮೊರಂಡಮೇ ಕೊಡೋರಿದ್ವಿ. ಆದ್ರೆ ಪೊಲೀಸರ ಕೊನೆಯ ಕ್ಷಣದ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನ ಅವರಿಂದ ಆಗಿದ್ದಲ್ಲ, ಕಮಿಷನರು ಮತ್ತು ಕಾಂಗ್ರೆಸ್ನಿಂದ ಆಗಿರೋದಕ್ಕಾಗಿ ಪ್ರತಿಭಟಿಸಿ ನಾವು ಯಾವ ಮೆಮೊರಂಡಮ್ ಕೊಡಲ್ಲ, ಜನಕ್ಕೆ ಹೇಳ್ತೇವೆ, ಜನಕ್ಕೆ ಹೇಳ್ತೇವೆ, ಜನರ ಹತ್ರನೇ ಹೋಗ್ತೇವೆ. ಇದು ಜನಸಾಮಾನ್ಯರ ಜಾತ್ರೆ ಆಗ್ಬೇಕು. ಹರಾಜು ಹಾಕ್ಬೇಕಾದ್ರೆ ಯಾರು ಹಿಡಿಬೇಕು ಅಂತ ತೀರ್ಮಾನ ಮಾಡಕ್ಕೆ MLA ಕೂತ್ಕೊಳ್ತಾರೆ. ಮಾಧ್ಯಮದ ಸ್ನೇಹಿತರು ಹೇಳಬೇಕು, ಮಾಧ್ಯಮದಲ್ಲೂ ಬೆದರಿಕೆ ನೋಡಿದೆ ನಾನು ನಿನ್ನೆ. ಆದ್ರೆ ಅದನ್ನೇ ತಗೊಂಡು ಹೋಗಕ್ಕೆ ಸ್ವಭಾವ ನಂದಲ್ಲ. ಅದನ್ನೇ ಹಿಡ್ಕೊಂಡು ದೊಡ್ಡ ಟಿವಿ ಸುದ್ದಿ ಮಾಡಿಸಿ ಅದಲ್ಲ, ಜನಸಾಮಾನ್ಯರ ನೋವು ನಿಲುವಿಗೆ ಸ್ಪಂದಿಸಬೇಕು, ಆ ಮೂಲಕ ಮಾಡೋಣ ಅಂತೇಳಿ ಹೇಳ್ತಾ, ನಾನೇ ತಂದಿದ್ದು, ನಾನೇ ತಂದಿದ್ದು, ದಾಖಲೆ ಬಿಡುಗಡೆ ಮಾಡಿ ವಾಟ್ಸಪ್ ಹಾಕಿ. ಗಣಪತಿ ದೇವಸ್ಥಾನದಾಗ 50 ಲಕ್ಷ ರೂಪಾಯಿ ಕೆಲಸ ನಡೀತಿದೆ, ಯಾವ್ದು ಗೊತ್ತೇನು? ರಾಜ್ಯ ಸರ್ಕಾರದಿಂದ 50 ರೂಪಾಯಿ ಜಾತ್ರೆ ಮಾಡಬೇಕು ಅಂದಾಗ ಹಿಂದೆ ಸಮಿತಿಯವರು ನಮ್ಗೆ ದುಡ್ಡು ಕಮ್ಮಿ ಆಗ್ಬೋದು ಸರ್ ಅಂದ್ರು. ಇಲ್ಲಿ ಇದ್ದೀರಿ, ದುಡ್ಡು ಕಮ್ಮಿ ಆದ್ರೆ ಸರ್ಕಾರದಿಂದ ಕೊಡಿಸ್ತೇನೆ ನಾನು ಅಂತ ಹೇಳಿದೆ. 1 ಕೋಟಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದೆ. ಆದ್ರೆ ಕಳೆದ ವರ್ಷಕ್ಕಿಂತ ಹೆಚ್ಚಾಗಿ ದುಡ್ಡು ಉಳೀತು, ಆ ದುಡ್ಡು ಹಾಗೇ ಇತ್ತು. ಅದನ್ನ ಖರ್ಚು ಮಾಡಿ ಅಂದೆ. ಮಾರಿ ಜಾತ್ರೆಯವರಿಗೆ ನಮಗೆಲ್ಲೂ ಜಾಗ ಇಲ್ಲ ಸರ್, ಬೇಡ ಅಂದ್ರು. ಅದನ್ನ ಗಣಪತಿ ದೇವಸ್ಥಾನಕ್ಕೆ 50 ಲಕ್ಷ, ಈ ಸರ್ಕಲ್ ಲಿಂಬು ಸರ್ಕಲ್ ಆಗಿರೋ ವೀರೇಶ್ವರ ದೇವಸ್ಥಾನಕ್ಕೆ 25 ಲಕ್ಷ, 30 ಶಿವ, ಇನ್ನೊಂದು ಯಾವುದೇ ದೇವಸ್ಥಾನಕ್ಕೆ 25 ಲಕ್ಷ, ಇವು 1 ಕೋಟಿನ ಹಂಗೆ ಹಂಚಿದ್ವಿ. ಆಮೇಲೆ ಜಾತ್ರೆ ಆದ್ಮೇಲೆ ಹೀಗೆ ಹತ್ತು ಹಲವು ವಿಷಯಗಳಿದೆ. ಈ ಊರಿಗೆ ರಸ್ತೆಗಳಿತ್ತಂದ್ರೆ ಹಿರೇಕೆರೂರು ಚಿಕ್ಕೇರೂರು ಇದ್ದಂಗಿತ್ತು, ಈಗಲೂ ಸ್ವಲ್ಪ ಇದೆ. ಆದ್ರೆ ಮುಖ್ಯ ರಸ್ತೆಗಳನ್ನು ಅಗಲೀಕರಣ ಮಾಡಬೇಕು ಅಂತ ಹೇಳಿ ಈ ರೋಡ್ ಅಗಲೀಕರಣ ಆಯ್ತು, ಶಿವಮೊಗ್ಗ ರೋಡ್ ಆಯ್ತು, ಇದಾಯ್ತು, ಭೀಮನಕೋಣೆ ರೋಡ್ ಆಯ್ತು, ಸೊರಬ ರಸ್ತೆ ಕುರಿ ನಿಂಗಪ್ಪನ ಮನೆಯಿಂದ ಕೌತಿ ಗುಡುವಾಗ ಆಯ್ತು, ಕೇಳರಿ ರಸ್ತೆ ಆಯ್ತು. ಯಾವಾಗ ಆಯ್ತು? ನಾನ್ ಮಾಡೀನಿ ಅಂತ ನಾಚಿಕೆ ಆಗಲ್ವಾ? ಬಿಡುಗಡೆ ಮಾಡ್ತೇವೆ ದಾಖಲೆಗಳನ್ನ.
ಆ ಸಾರಿ 9 ಸಾರಿ ಅಂದ್ರೆ 2000 ಈಚೆಗೆ ನಾನು ಹೇಳೋದು ಹೋರಾಟ ಅಭಿವೃದ್ಧಿಯ ದಿನಗಳು, ಡೆವಲಪ್ಮೆಂಟ್ ಡೇಸ್. ಆಗ ದುಡ್ಡಿರ್ಲಿಲ್ಲ ಅಂತ ಸ್ವರ್ಗದಾಗ ಆಯ್ತು. ಗಜೇಂದ್ರ ಇಲ್ಲೇ ಇದ್ದಾರೆ, ದೇವೇಂದ್ರ ಇಲ್ಲೇ ಇದ್ದೀರಿ, ಇದಾಗಬೇಕು. ಯಾರು ಮಾತಾಡಲ್ಲ. ರಾಘಣ್ಣ ಮಾಡಿಕೊಟ್ರೆ ಈ ರೋಡ್ ಹೌದು, ರಾಘಣ್ಣ ಆಗ್ಲೂ MP, ಇವರು BJP MLA, ಇವರು BJP MLA, Raghanna MP, ಯಡಿಯೂರಪ್ಪನವ್ರು CM. ಯಾಕೆ ಸಾಗರದಲ್ಲಿ ರಸ್ತೆಗಳಾಗ್ಲಿಲ್ಲ? ಯಾಕೆ ಹಳ್ಳಿಯ ರಸ್ತೆಗಳಾಗ್ಲಿಲ್ಲ? ಇದ್ರ ಮುಂದೆ ಚುನಾವಣೆಗಳು ಬಂದಾಗ ಹೇಳ್ತೇವೆ. ನಗರಸಭೆ ಚುನಾವಣೆ ಬರ್ತಾ ಇದೆ, ಜಿಲ್ಲಾ ಪರಿಷತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಆಗ ಹಳ್ಳಿ ಹಳ್ಳಿಗೆ ನಾವು ಹೇಳ್ತೇವೆ. ತಿಮ್ಮಪ್ಪನವ್ರು ಮಾಡಿಟ್ಟು ಒಂದಷ್ಟು ಅನುದಾನ ಇತ್ತು, ಅದಕ್ಕೆ ಬೋರ್ಡ್ ಹಾಕಿದ್ರು ಗುದ್ಲಿ ಹಿಡ್ಕೊಂಡು. ನಾನ್ ತಂದಿಟ್ಟಿದ್ದಿತ್ತು, ಅದಕ್ಕೆ ಗುದ್ಲಿ ಹಾಕಿದ್ರು. ಗೊತ್ತಿದೆ ನಮ್ಮ ಹಕ್ಕದವರಿಗೆ, BCL ಅವರಿಗೆ, BC Lakshmana ಮತ್ತು ಹೊನಗೋಡು ರತ್ನಾಕರ್ ಅವರಿಗೆ ಯಾವಾಗ ಯಾವ್ಯಾವ ದುಡ್ಡು ಬಂದು ಸುವರ್ಣ ಗೊತ್ತಿದೆ. ಎಲ್ಲ ನೀವು ವಿರೋಧ ಪಕ್ಷದಾಗಿದ್ರಿ, ಎಷ್ಟೆಷ್ಟು ಬಂತು ಅಂತ ಆಗ ಗೊತ್ತಿದೆ. ಈಗ ಒಟ್ಟಿಗಿದ್ದೀವಿ. ಸಮಯ ಬಂದ್ರೆ ಹೇಳ್ಬೇಕಿದನ್ನ ಈ ಶಾಸಕರು ಅಂತೇಳಿ ಹೇಳಿ ಹೆಚ್ಚು ಸಮಯ ನಾನೇ ತಗೊಂಡಿದ್ದೀನಿ, ಕ್ಷಮೆ ಕೇಳಿ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ. ಚೆನ್ನಿ.